Pahalgam ದಾಳಿಯ ಮತ್ತೊಬ್ಬ ಉಗ್ರನ ಗುರುತು ಪತ್ತೆಯಾಗಿದೆ. ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ದಾಳಿ ನಡೆಸಿದಂತ ಉಗ್ರ ಈಗ ಮತ್ತೊಬ್ಬ ಉಗ್ರನ ಗುರುತು ಪತ್ತೆ ಆಗಿದೆ. ಉಗ್ರ ಫಾರೂಕ್ ಅಹಮದ್ ಈತ ಲಷ್ಕರ್ ಸಂಘಟನೆಯ ಕಮಾಂಡರ್. ಈ ಫಾರೂಕ್ ಕಾಶ್ಮೀರದಲ್ಲಿ ದಾಳಿಗೆ ಸಂಚನ್ನ ರೂಪಿಸಿದ್ದ ಕ್ರಿಮಿ ಈತ. ಪಾಕಿಸ್ತಾನ ಮೂಲದ ಫಾರೂಕ್ ಅಹ್ಮದ್ ಕಾಶ್ಮೀರದಲ್ಲಿ ತನ್ನದೇ ಸಂಪರ್ಕ ಜಾಲವನ್ನ ಹೊಂದಿದ್ದ. ಪಹಲ್ಗಾಮ್ ದಾಳಿಯ ಮತ್ತೊಬ್ಬ ಉಗ್ರನ ಗುರುತು ಪತ್ತೆಯಾಗಿದೆ. ಈತನ ಹೆಸರು ಫಾರೂಕ್ ಅಹ್ಮದ್. ಈತ ಪಾಕಿಸ್ತಾನದವನು, ಲಷ್ಕರ್ ಸಂಘಟನೆಯ ಕಮಾಂಡರ್ ಈತ. ಕಾಶ್ಮೀರದಲ್ಲಿ ತನ್ನದೇ ಆದ ಸಂಪರ್ಕ ಜಾಲವನ್ನ ಈತ ಹೊಂದಿದ್ದಾನೆ. ಅಲ್ಲಿನ ಸ್ಥಳೀಯರ ನೆರವಿಲ್ಲದೆ ಇಷ್ಟು ದೊಡ್ಡ ಅಟ್ಯಾಕ್ ಅನ್ನ ನಡೆಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಆರಂಭದಲ್ಲೇ ಕನ್ಫರ್ಮ್ ಆಗಿದೆ. ಈತ ಪಾಕಿಸ್ತಾನ ಮೂಲದವನಾದ್ರೂ ಕಾಶ್ಮೀರದಲ್ಲಿ ಈತನಿಗೆ ತನ್ನದೇ ಆದಂತಹ ಸಂಪರ್ಕ ಜಾಲ ಇದೆ. ಅದರ ಸಹಾಯದಿಂದಲೇ ಈತ ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿತು. ಕಾಶ್ಮೀರದಲ್ಲಿ ದಾಳಿಗೋಸ್ಕರ ಸಂಚನ್ನ ರೂಪಿಸಿದ್ದೇ ಈ ಫಾರೂಕ್ ಅಹಮದ್. ಈತನ ಗುರುತು ಪತ್ತೆಯಾಗಿದೆ. ಈತ ಪಾಕಿಸ್ತಾನದವನು, ಲಷ್ಕರ್ ಸಂಘಟನೆಗೆ ಸೇರಿದವನು. ಒಂದೊಂದೇ ಉಗ್ರರ ಜಾಡು ಹಿಡಿದು ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಉಗ್ರರ ಮನೆಗಳ ಧ್ವಂಸ ಆಗ್ತಾ ಇದೆ ಕಾಶ್ಮೀರದಲ್ಲಿ ಸೇನೆಯಿಂದ. ಇನ್ನು ಸದ್ಯದ ಪರಿಸ್ಥಿತಿ ಭಾರತದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ, ಜೊತೆಗೆ ಪಾಕಿಸ್ತಾನ ಮತ್ತು ಭಾರತದ ಗಡಿಯಲ್ಲಿ ಆಗ್ತಾ ಇರೋ ಬೆಳವಣಿಗೆ ನೋಡ್ತಾ ಇದ್ರೆ ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ. ಯುದ್ಧ ಅನ್ನೋದಷ್ಟು ಸುಲಭ ಅಲ್ಲ. ಬಿಫೋರ್, ಆಫ್ಟರ್ ಮತ್ತು ಯುದ್ಧದ ಸಂದರ್ಭ ಹೇಗೆ ನಿಭಾಯಿಸಬೇಕು ಅನ್ನೋದು ಅದು ಬಹಳ ದೊಡ್ಡ ಸವಾಲಿನ ಕೆಲಸ ಆಗತ್ತೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ರಕ್ಷಣಾ ವಿಶ್ಲೇಷಕರಾಗಿರುವಂತಹ ಗಿರೀಶ್ ಲಿಂಗಣ್ಣ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, welcome to the show. Yes sir, ಈಗ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಸೇನೆಗೆ ಪ್ರಧಾನಿ ಮೋದಿ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ತರ ಪರಮಾಧಿಕಾರವನ್ನ ಕೊಡೋದು ಅಂದ್ರೆ ಹೇಗೆ? ಅದು ಪ್ಲಾನ್, ಆಕ್ಷನ್, ಇಂಪ್ಲಿಮೆಂಟ್ ಎಲ್ಲವೂ ಸೇನೆ ವ್ಯಾಪ್ತಿಯಲ್ಲಿರುತ್ತಾ? ಏನಾಗ್ಬೋದು ಸರ್ ಈ ಸಿಚುವೇಶನ್ ಅಲ್ಲಿ?
ಸರಿ, ನೋಡಿ, ಪರಮ ಅಧಿಕಾರ ಅಂದರೆ ಯಾವ ಥರ ಅಂದರೆ ಅವರು ಒಂದು ನಿರ್ದಿಷ್ಟವಾದ ಟಾರ್ಗೆಟ್ ಕೊಟ್ಟಿರ್ತಾರೆ. ಈ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಆಗಲಿ, ಅಂಡರ್ ಪ್ರಧಾನಿ ಮೋದಿಯವ್ರದ್ದು ನೇತೃತ್ವದಲ್ಲಿ ಒಂದು ನಿರ್ದಿಷ್ಟವಾದ ಟಾರ್ಗೆಟ್ ಕೊಟ್ಟಿರ್ತಾರೆ. ಯಾವ ಟಾರ್ಗೆಟು ಏನು ಕೊಟ್ಟಿದ್ದಾರೆ ಅಂತ ಅಫ್ಕೋರ್ಸ್ ಪಬ್ಲಿಕ್ಕಿಗೆ ಗೊತ್ತಾಗದೇ ಇರ್ಬೋದು. ಬಟ್ ಆ ಟಾರ್ಗೆಟ್ನ ನೀವು ಅಚೀವ್ ಮಾಡಬೇಕು. ಹೇಗೆ ಅಚೀವ್ ಮಾಡ್ತೀರಾ ಅಂತ ನಿಮಗೆ ಬಿಟ್ಟಿದ್ದು. ನೀವು ನೇವಿಯವರು ಹೇಗೆ ಬಳಸ್ಕೋತೀರಾ, ಏರ್ಫೋರ್ಸ್ ಹೇಗೆ ಬಳಸ್ಕೋತೀರಾ, ಸೈನ್ಯ ಹೇಗೆ ಬಳಸ್ಕೋತೀರಾ, ನಮಗೆ ಆ ಟಾರ್ಗೆಟ್ಟು ನೀವು ಅಚೀವ್ ಮಾಡಬೇಕು.
ಈ ಥರ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ. ಅದಕ್ಕೆ ಯಾವುದೇ ವಿಧವಾದ ಅಡೆಚಣೆ ನಿಮ್ಗಿರಲ್ಲ. ಅಂದರೆ ಪರ್ಮಿಷನ್ ಬೇಕಿಲ್ಲ ಆ ಟಾರ್ಗೆಟ್ ರೀಚ್ ಆಗೋಕ್ಕೆ. ಮುಂದೆ ಹೋಗ್ಬೋದಾ, ಈ ಲೈನ್ ಕ್ರಾಸ್ ಮಾಡ್ಬೋದಾ, ಈ ಥರ ಯಾವುದೇ ಅಡಚಣೆಗಳಿರಲ್ಲ. ಸೊ ಅದನ್ನು ಹೇಳೋದು ಪರಮಾಧಿಕಾರ ಕೊಟ್ಟಿರ್ತಾರೆ. ಸೊ ಅಧಿಕಾರ ಕೊಟ್ಟಿದ್ದಾರೆ ಅಂತ ಮಾತ್ರಕ್ಕೆ ಎಂಟೈರ್ ನ್ಯೂಕ್ಲಿಯರ್ ಬಾಂಬ್ ಹಾಕ್ಬಿಡಿ, ಏನು ಬೇಕಾದ್ರೂ ಮಾಡಿಬಿಡಿ ಅಂತ ಆ ಥರ ಅಲ್ಲ. ಆ ಟಾರ್ಗೆಟ್ನ ಅಚೀವ್ ಮಾಡೋಕ್ಕೆ ನೀವು ಏನು ಬೇಕಾದರೂ ಮಾಡಿ ಅನ್ನೋ ಒಂದು ಅಧಿಕಾರ ಕೊಟ್ಟಿರ್ತಾರೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.